ಏ ರಾಣಿ, ಯಾರ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ? ಹಾಂ, ನಾನೆಲ್ಲಿ ಮಾತಾಡ್ತಿದ್ದೆ? ಇಲ್ಲ ಅಕ್ಕ, ನಾನೆಲ್ಲಿ ಫೋನಲ್ಲಿ ಮಾತಾಡ್ತಿದ್ದೀನಿ. ಏ, ನೀನು ಮಾತಾಡ್ತಿದ್ದೆ ತಾನೇ? ಇರು, ಅವ್ವ ಬರ್ಲಿ, ಹೇಳ್ತೀನಿ ನಿನಗೆ. ಯಾರ ಜೊತೆ ಮಾತಾಡ್ತಿದ್ದೆ ಹೇಳಿದ್ರೆ ಸರಿ. ಇವಾಗ ನಾನು ಮಾತಾಡ್ತಿಲ್ಲ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ಅಕ್ಕ? ಏನು ಅದನ್ನ ಎಷ್ಟು ಪ್ರಶ್ನೆ ಮಾಡ್ತೀಯಾ? ಬೇಡ ರಾಣಿ, ನೀನು ಅತಿಯಾಗಿ ಆಡ್ತಿದ್ಯಾ. ಯಾರು ಹುಡುಗನ ಜೊತೆ ಮಾತಾಡ್ತಿದ್ಯಾ? ಅದೆಲ್ಲ ನಿಂಗೆ ಬೇಡದೇ ವಿಷಯ. ಫೋನ್ ಬೇಕು ಬೇಕು ಅಂತ ಅವನ ಕೈಲಿ ಆಟ ಮಾಡಿ ತೆಗೆಸ್ಕೊಂಡೆ ಇದಕ್ಕೆನಾ? ಪಾಪ ಅವ್ವ ಚೀಟಿ ಲೋನ್ ತಗೊಂಡು ನಿಂಗೆ ಎತ್ಕೊಟ್ರೆ ನೀನು ಏನು ಮಾಡ್ತಿದ್ಯಾ? ಓದಕ್ ಬೇಕು ಕಾಲೇಜಲ್ಲಿ, ಅದಿಲ್ಲ ಅಂದ್ರೆ ಆಗಲ್ಲ ಅಂತ ತೆಗೆಸ್ಕೊಂಡೆ. ಇವಾಗ ನೋಡಿದ್ರೆ ಯಾವನ್ ಜೊತೆ ನಾವು ಮಾತಾಡ್ತಿದ್ಯಾ? ಇರು, ಬರ್ಲಿ, ಹೇಳ್ತೀನಿ. ನೋಡಕ್ಕ, ನನ್ನ ತಂಟೆಗೆ ಬರ್ದೇ ಇದ್ರೇನೆ ಸರಿ ನೀನು. ನನ್ನ ಲೈಫು ನನ್ನ ಇಷ್ಟ, ನೀನು ಯಾರು ಕೇಳಕ್ಕೆ? ಏನು ಹಿಂಗಂತಿದ್ಯಾ? ನಾನು ನಿಮ್ಮ ಅಕ್ಕ ಕಣೆ. ಅಕ್ಕ ಆಗ್ಬಿಟ್ರೆ ಏನಂತೆ? ನೀನಾದ್ರೂ ಸರಿ, ಅವ್ವಾದ್ರೂ ಸರಿ, ಅಪ್ಪ ಆದ್ರೂ ಸರಿ, ನನ್ಗೆ ಹೆಂಗಿಷ್ಟ ನಾನು ಹಂಗೆ ಇರೋದು. ನನ್ನ ಲೈಫ್ ಹೆಂಗಿರ್ಬೇಕು ಹಂಗೆ ನಾನು ನೋಡ್ಕೋತೀನಿ. ಬೇಡ ರಾಣಿ, ಇದು ಒಳ್ಳೇದಲ್ಲ, ಜಾಸ್ತಿ ಮೆರಿಬೇಡ. ಈಗಿನ ಕಾಲದಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ, ಅರ್ಥ ಮಾಡ್ಕೋ. ಸುಮ್ಮನೆ ಪ್ರೀತಿ ಪ್ರೇಮ ಅಂತೆಲ್ಲ ತಲೆ ಕೆಡಿಸ್ಕೋಬೇಡ. ಇವಾಗಲೇ ಹೇಳ್ತಿದ್ದೀನಿ, ಚೆನ್ನಾಗಿ ಓದು. ಅಪ್ಪ ಅಮ್ಮನೇ ನೋಡ್ತಾರೆ, ನಿನಗೆ ಎಂಥ ಹುಡುಗ ಬೇಕಂತ ಹುಡುಗನ್ನೇ ನೋಡ್ತಾರೆ. ನೀನು ಸುಮ್ಮನೆ ಇದೆಲ್ಲ ಮಾಡ್ಕೊಳಕ್ ಹೋಗ್ಬೇಡ. ಏ ಹೋಗ್ಯಾಕ, ನನ್ನ ಲೈಫ್ ನಂಗೆ ಗೊತ್ತು. ಬರ್ಲಿ ಇರು, ಹೇಳ್ತೀನಿ. ಏನು ಹೇಳ್ತೀಯಾ ಹೇಳ್ಕೋಗು. ನಾನೇನು ನಿನ್ ಥರ ಅಲ್ಲ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರಕ್ಕೆ. ಅಪ್ಪ ಅಮ್ಮನೂ ನೋಡ್ತಾರೆ ಯಾವ್ಯಾವ್ದೋ ಗಂಡುಗಳನ್ನ. ನೀನು ಬೇಕಾದ್ರೆ ಆಗು, ನಾನು ಆ ಥರ ಎಲ್ಲ ಆಗಲ್ಲಪ್ಪ. ಛೇ, ಎಷ್ಟು ಹೇಳಿದ್ರು ಅಷ್ಟೇ. ಆಂಟಿ ಅದು ಹೆಂಗೆ ಬೆಳೆಸ್ತೋ ನಿನ್ನ, ಮುದ್ದು ಮಾಡಿ ಮಾಡಿ ತಲೆ ಮೇಲೆ ಕುತ್ಕೊಬಿಟ್ಟಿದ್ಯಾ. ಸರಿ ಬಾ, ನಂಗೆ ಹೆಲ್ಪ್ ಮಾಡು ಕೆಲಸ ಮಾಡೋಕೆ. ನಾನು ಒಬ್ಳೆ ಮಾಡಿ ಸಾಯ್ಬೇಕು. ನಾನು ಯಾಕೆ ಮಾಡ್ತಿ? ಹೋಗಿ ಮಾಡೋಗ್ ನೀನೇ. ತಿಂಡಿ ಬೇಕು ಮಾಡ್ಕೊಡು. ತಿಂಡಿ ಬೇಕು ಅಂದ್ರೆ ಏನಾದರೂ ಹೆಲ್ಪ್ ಮಾಡ್ಬೇಕು ತಾನೇ? ಪಾತ್ರೆನೂ ನಾನೇ ತೊಳ್ಬೇಕು, ತರಕಾರಿ ಎಲ್ಲ ಹಚ್ಬೇಕು, ಅಡುಗೆನೂ ಮಾಡಬೇಕು. ಕರೆಕ್ಟ್ ಟೈಮ್ಗೆ ಬೇಕು ಅಂತೀಯಾ? ಹೆಲ್ಪ್ ಮಾಡೋಕ್ಕಾಗಲ್ವಾ? ನಂಗೆ ಅವೆಲ್ಲ ಬರಲ್ಲ, ನಾನು ಮಾಡಲ್ಲ. ಬೇಕಾದ್ರೆ ಮಾಡ್ಕೋಗು, ನಾನು ಮ್ಯಾಗಿ ಮಾಡ್ಕೊಂಡು ತಿಂತೀನಿ ಬೇಕಾದ್ರೆ. ಕರ್ಮ. ಬಂದ್ಬಿಟ್ಲು ಹೇಳಕ್ಕೆ. ನಾನು ಮನೆ ಕೆಲಸ ಮಾಡ್ದ? ನಾನು ಲವ್ ಮಾಡಿರೋ ಹುಡುಗ ಎಷ್ಟು ದೊಡ್ಡ ವ್ಯಕ್ತಿ ಗೊತ್ತಾ? ಕೆಲಸ ಮಾಡೋಕ್ಕೆ 100 ಜನ ಇದ್ದಾರಂತೆ. ಅಂಥದ್ರಲ್ಲಿ ನಾನು ಇಲ್ಲಿ ಕೆಲಸ ಮಾಡಬೇಕಾ? No chance. ಏನು ಹೇಳ್ತಾಳೆ ಹೇಳ್ಕೊಳ್ಳಿ ಬಿಡು. ಎಂಥ ಹುಡುಗನ ಲವ್ ಮಾಡಿದ್ದೀನಿ ಅಂದರೆ ಅಪ್ಪ ಅಮ್ಮನ ಖುಷಿಪಟ್ಟು ಮಾಡ್ಕೊಡ್ತಾರೆ. ಹೇಳಿದ್ರೆ ಇನ್ನೂ ಒಳ್ಳೇದೇ ನನಗೆ. ಲವ್ you ಚಿನ್ನ, ನನಗಿಷ್ಟ ನೀನು, ಲವ್ you ಕಂದ, ನನ್ನಲ್ಲಿ ನೀನು, ನಿನ್ನಲ್ಲಿ ನಾನು, ಸುಮಧುರ ಈ ಸಂಗಮ, ಲವ್ you ಕಂದ.
ಮಗ ರಾಣಿ.
ಏನ್ ತಾತ?
ಓಲಾ, ಒಂಚೂರು ಊಟ ಇಕ್ಕ ಬರಬೇಕು, ಹೊಟ್ಟೆ ಸಿತ್ತದೆ. ಒಂಚೂರು ಗದ್ದೆ ತಕೋಗಿ ಬರ್ಬೇಕು, ಹೋಗವ.
ಪೂಜೆ ಇಲ್ಲದ ಹಾಕ್ಸ್ಕೊ ಊಟ ಮಾಡ್ತಾತ.
ಅಲ್ಲ, ಆಚೆಲಿ ಇದ್ದಾಳೇನೋ ಬೆಳಗ್ತಾಳೆ, ಹೋಗವ ಹಾಕಬ್ರಗು.
ನಂಗೆ ಆಗಲ್ಲ, ಇವಾಗೆಲ್ಲ ಹೋಗ್ತಾ ಇದ್ದೀನಿ. ಕೈಲಿ ಹಾಕ್ಸ್ಕೊಂಡು ಊಟ ಮಾಡಿ, ನನ್ನೇ ಕರಿತೀರಾ?
ಇದೇನ್ ಮಗ ಹಿಂಗ ಅಂತಿದ್ಯಾ? ಅವಳು ಒಬ್ಳೆ ಸಾಕಾಯ್ತಾಳೆ. ಅಕ್ಕಂಗ ಅದು ಇದು ಮಾಡ್ಕೊಳ್ದನೆಯ, ಬರೀ ಹಿಂಗ್ ಓಡಾಡ್ತೀಯಲ್ಲ.
ತಾತ, ನೀವು ನಂಗೆ ಅದೆಲ್ಲ ಹೇಳ್ಬೇಡಿ, ಅಕ್ಕನ ಕೈಲಿ ಹಾಕ್ಸ್ಕೋತೀನಿ. ಈ ಓಲ್ಡ್ ಮ್ಯಾನು ನನ್ಗೆ ಹೇಳೋಂಗಾಯ್ತು.
ಏನಪ್ಪ ಕತೆ ಹೆಣ್ಮಕ್ಳು ಹಿಂಗ ಆದ್ರೆ? ನಾನು ಹೇಳ್ದೆ ಪಾರ್ವತಿ ಕಳಿಸ್ಬೇಡ ತಂಗಿ ಮನೆಗೆ, ನೀನೇ ಮಡಿಕ ಸಾಕು ಅಂತ. ಕಳಿಸ್ಬಿಟ್ಟು ನೋಡಿಲಿ ಹೆಂಗ್ ಆಡ್ತಿದ್ದಳು. ಅವರಿಬ್ರು ಒಂಥರ ಆದ್ರೆ ಇವಳೊಬ್ಳೆ ಒಂಥರ. ಅಯ್ಯೋ ಕತೆ. ಗಂಡನ ಮನೇಲಿ ಅದು ಹೆಂಗ್ ಬಾಳಾಳ ಕಾಣೆ. ಒಕ್ತನಾರು ಕಳಿಸ್ಬೇಕು ತಾನೇ ಹೆಣ್ಗೆ? ಬರೀ ಫೋನ್ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಮೊದ್ಲು ಸಿವಂಗೆ ಹೇಳ್ಬೇಕು. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇತ್ತಿತ್ತಿಲ್ಲ ಕಣಪ್ಪ ಹೆಣ್ಮಕ್ಳು. ಅದೆಂಥ ಕಾಲ ಬತ್ತೋ.
ತಾಯಿ ಪೂಜಾ.
ಏನ್ ತಾತ?
ಅಡ್ಗೆ ಆಗಿದ್ರೆ ಇಕ್ಕಬ್ಬ ಒಂಚೂರ.
ಹ್ಞೂ, ಆಗದೆ ತಡಿ, ಹಾಕಬತ್ತೀನಿ.
ಒಂಚೂರು ಬಿಸಿನೀರು ಕಾಯಿಸ್ಕೊಂಡ್ ಮಗ.
ಹ್ಞೂ, ತಡಿ ಕಾಯಿಸ್ತೀನಿ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅದೇನ್ ಮಾಡ್ತಿದ್ದಾಳವ ಹಂಗೆ ಫೋನು ಮುಂದಕ್ಕೆ ನಿಲ್ಸ್ಕೊಂಡು ಕುಣಿತಾಳೆಲ್ಲ?
ಅಯ್ಯೋ ಹೋಗು ತಾತ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಅವ್ನು ಕೆಲಸನೂ ಮಾಡ್ಕೊಡಕ್ಕಿಲ್ಲ. ರೀಲ್ಸ್ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ ಅಂತ ಹಿಂಗೆ ಆಡ್ತಿರ್ತಾಳೆ ಯಾವಾಗ್ಲೂ.
ಅಯ್ಯ ಕಾಣೆ ಕಣವ.
ಛೇ, ಡಿಸ್ಟರ್ಬೆನ್ಸ್ ಇಲ್ಲಿ ಕರೆಕ್ಟಾಗಿ ರೀಲ್ಸ್ ಮಾಡಕ್ಕೂ ಬಿಡಲ್ಲ. ವಟ ವಟ ಅಂತ ಅವ್ರ ಹಿಂದ್ಗಡೆ. ಆಚೆಗೆ ಹೋಗಿ ಮಾಡೋಣ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಹಿಂಗೆ ಕಂತಾತ ಯಾವಾಗ್ಲೂ. ಹಿಂಗೆ ಮಾಡಕ್ಕೊಂದು ತರಕಾರಿ ಕುಯ್ ಕೊಡು ಅಂದ್ರೆ ಕುಯ್ಯಕ್ಕಿಲ್ಲ, ಹತ್ರ ಬೆಳಗಕ್ಕಿಲ್ಲ, ಏನು ಮಾಡ್ಕೊಡಕ್ಕಿಲ್ಲ. ಒಂದು ಕಸ ತೊಡಿ ಅಂದ್ರೆ ತೊಡಿಯಕ್ಕಿಲ್ಲ. ಮುಂದಕ್ಕೆ ಕೊಡ್ಬೇಕು, ತಟ್ಟೆ ನಿಲ್ಸಕ್ಕಿಲ್ಲ ಕಂತಾತ. ಏನು ಸಾಕಾಯ್ತದೆ. ಅವರು ಇನ್ನೂ ಬಂದಿಲ್ಲ.
ಫೋನ್ ಮಾಡಿ ನಿಮ್ಮ ಅವ್ವಂಗೆ ಜ್ಞಾನ ಇಲ್ವಾ? ನಮ್ಮನೇಳು ಹೋಗಿ ಕೂತ್ಕೊಬಿಟ್ಟವಳೆಲ್ಲ. ಹೋದ್ರೆ ಬಿರುನ್ ಬರೋದ ಅನ್ನಕ್ಕಿಲ್ಲ. ಫೋನ್ ಮಾಡು ಬರ್ಲಿ.
ಹ್ಞೂ, ಮಾಡ್ತೀನಿ ತಾಡು. ಹಲೋ ಹಲೋ, ಅವ್ವ ಎಲ್ಲಿದ್ದೀ? ಹ್ಞೂ ಹೇಳವಾ, ಬತ್ತಾವಿಲ್ಲ ಬಸ್ ಸ್ಟ್ಯಾಂಡ್ ತವಿವಿ. ಇನ್ನೂ ಊರಲ್ಲೇ ಇದ್ದೀರಾ? ನಾನೇನೋ ವಾಪಸ್ ಬರ್ತೀನಿ ಅಂದ್ಬಿಟ್ಟು. ಅಯ್ಯೋ ಬರದ ಅಂತ ಹೊಂಟ್ಕೊಂಡಿದ್ದ ಕಣ್ಮಗ, ಕಳಿಸ್ನಿಲ್ಲ ನಿಮ್ಮ ಅಕ್ಕ. ಏ ಬಾ ಬೇಗ. ಯಾಕವ್ವ ಏನಾಯ್ತು? ಹಾ, ಒಬ್ಳೆ ಎಲ್ಲಾನು ಮಾಡ್ಬೇಕು, ನಿನ್ನ ಮಗಳು ಏನು ಮಾಡಕ್ಕಿಲ್ಲ. ನೀನು ಹೋಗಲ್ಲೇ ಕೂತಿದ್ದಿ ಬಾ, ನಾನು ಏನು ಮಾಡಕ್ಕಿಲ್ಲ, ಸುಮ್ ಕೂತ್ಕೋತೀನಿ ಈಗ. ಸರಿ ಸರಿ, ಬತ್ತಾವ ತಾಡಿ, ಬಸ್ ಬತ್ತಾದೆ. ಬತ್ತಾವ ಬತ್ತಾವ ಕಣ್ಬಿಡು.
ಏನಂದ್ರವ?
ಹ್ಞೂ, ಬಸ್ ಹತ್ತೀವಿ ಬತ್ತಾವೆ ಅಂದ್ರು.
ಸರಿ ಹೋಗು ಊಟ ಮಾಡಾಗ ನೀನುವೆ.
ಹ್ಞೂ, ಮಾಡ್ತೀನಿ ಮಾಡು.
ಊಟ ಮಾಡಿದ್ಲ ಅವಳು?
ಹ್ಞೂ, ಮ್ಯಾಗಿ ಮಾಡ್ಕೊ ತಿಂದ್ಲ ಅವಳೆಯ.
ಅದೇನು ಮ್ಯಾಗಿ ಮ್ಯಾಗಿ ಅಂತ ಯಾರವಳಿ ನಂಗೆ ಅಚ್ಚುಕಟ್ಟಾಗಿ ಇಟ್ಟು ಉಂಡನೆಯ.
ಹೆಂಗಾರು ಮಾಡ್ಕೊಳ್ಳಾಕು ನಮ್ಮ ಮಾತೇನು ಕೇಳಲ್ಲ ಅವಳು.